ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ಕಿ ಫ್ರೆಂಡ್ಸ್ ಕೋರ್ಟಲ್ಲಿ ನಿಂತ್ಕೊಂಡು ಇವನು ಸಿಕ್ಕಾಕೊಂಡ್ರೆ ನಮ್ಮ ಕತೆನೇ ಮುಗೀತು ದೇವ್ರೆ, ಒಳ್ಳೆ ಗೋಳಾಯ್ತಲ್ಲ ಅಂತ ಯೋಚನೆ ಮಾಡ್ತಾನೆ. ಆಗ ಭಾರ್ಗವಿ, my lord, Vikram Bhupathi ಮತ್ತು ಅವ್ರ ಫ್ರೆಂಡ್ಸ್ನ ಕಾಪಾಡೋಕ್ಕೆ ಅವರನ್ನು ಸಪೋರ್ಟ್ ಮಾಡ್ತಿರೋ ಅವ್ರ ಕಡೆಯವ್ರು ಮಾಡಿರೋ ಸಂಚು ಅಂತ ಇಲ್ಲಿ ಸಾಬೀತಾಗ್ತಾ ಇದೆ. ಹಾಗೆ ಸಬ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವರು ತಮ್ಮ ಸೀನಿಯರ್ ಇನ್ಸ್ಪೆಕ್ಟರ್ ಕಣ್ ತಪ್ಪಿಸಿ ಒಂದು ಸುಳ್ಳನ್ನು ಸೃಷ್ಟಿ ಮಾಡಿರೋದು ಇಲ್ಲಿ ಸಾಬೀತಾಗ್ತಿದೆ. ಒಂದು ಹೆಣ್ಣನ್ನು ತುಂಬ ಸುಲಭವಾಗಿ ಹತ್ತಿಕ್ಬೋದು ಅಂತ ಅಂದ್ಕೊಂಡಿರೋ ಈ ವಿಕ್ರಮ್ನಂಥ ವ್ಯಕ್ತಿಗಳನ್ನು ಹೊರಗಡೆ ಓಡಾಡೋಕೆ ಬಿಟ್ಟರೆ ಏನಾಗ್ಬೋದು ಅಂತ ನೀವೇ ಒಂದ್ಸಲ ಯೋಚನೆ ಮಾಡಿ. ಇವರನ್ನ ತಪ್ಪು ಮಾಡಿರೋದಲ್ಲದೆ ಅದನ್ನು ಸಮರ್ಥಿಸಿಕೊಳ್ಳೋಕೆ ತಪ್ಪಿನ ಮೇಲೆ ತಪ್ಪನ್ನು ಮಾಡ್ತಾನೇ ಇದ್ದಾನೆ. ಈಗಲೂ ಕೂಡ ಅವರಿಗೆ ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ. ಇವರೆಲ್ಲರಿಗೂ ಕಠಿಣ ಶಿಕ್ಷೆ ಕೊಟ್ಟು ನನ್ನ ಸಂತ್ರಸ್ತೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನಿಲ್ಲಿ ಕೇಳ್ಕೊತೀನಿ your honour, that's all your honour ಅಂತಾಳೆ ಭಾರ್ಗವಿ. ಈಚೆ ಅರ್ಜುನ್ ಕೋರ್ಟ್ ಹೊರಗಡೆ ಟೀ ಅಂಗಡಿಯಲ್ಲಿ ಕೂತ್ಕೊಂಡು ಟೀ ಬಿಸಿಯಾಗಿ ಕುಡಿದ್ರೆ ರುಚಿಯಾಗಿರುತ್ತೆ ನಿಜ, ಹಾಗಂತ ಆರು ಹೋದ್ಮೇಲೆ ಅದು ಟೀ ಅಲ್ಲ ಅನ್ನೋಕ್ಕಾಗತ್ತಾ? ಹಾಗೆ ಈ ಕೇಸಲ್ಲಿ ವಿಕ್ಕಿ ಮಾಡಿರೋ ತಪ್ಪು ಹಳತಾಗಿದೆ ಅಂದ ಮಾತ್ರಕ್ಕೆ ಅವ್ನು ತಪ್ಪೇ ಮಾಡಿಲ್ಲ ಅಂತ ಅರ್ಥ ಅಲ್ಲ. ತಪ್ಪು ಮಾಡಿರೋರನ್ನ ಪ್ರಶ್ನೆ ಮಾಡೋದು ಬಿಟ್ಟು ಪಾಪ ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತೆ ಸಮಾಜ. ಬಾಯಲ್ಲಿ ಆದರ್ಶ ಮಾತಾಡೋರು ತಮ್ಮ ಬುಡಕ್ಕೆ ಬಂದಾಗ ಇಂಥ ಕಷ್ಟದ ಗೋಜಲೇ ಬೇಡ ಅಂತ ಜಾರ್ಕೋತಾರೆ. ಅಂಥದ್ರಲ್ಲಿ ಭಾರ್ಗವಿ ಸಂಧ್ಯಾಗೆ ಸಹಾಯ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ನಿಜವಾಗ್ಲೂ ನೀವು ತುಂಬ ಧೈರ್ಯವಂತೆ ಮೇಡಮ್. ಇವತ್ತು ನ್ಯಾಯದ ಪರ ನಿಂತಿರೋ ನಿಮಗೆ ಜಯ ಸಿಗಲೇಬೇಕು. ಡ್ಯಾಡ್ ಹಾಗೆಲ್ಲ ಸೋಲೋರಲ್ಲ, ಆದರೆ ಇಲ್ಲಿ ಸಂಧ್ಯೆಗೆ ನ್ಯಾಯ ಸಿಗೋಕೆ ಯಾವತ್ತಿದ್ರೂ ಸತ್ಯನೇ ಗೆಲ್ಲೋದು ಅಂತ ಸಾಬೀತಾಗೋಕೆ ಅವ್ರು ಸೋಲಲೇಬೇಕು. ಅವರನ್ನು ಸೋಲ್ಸೋ ಶಕ್ತಿ ಭಾರ್ಗವಿಗಿದೆ. ಯಾವುದೇ ಕಾರಣಕ್ಕೂ ಸಂಧ್ಯೆಗೆ ಮೋಸ ಆಗದೆ ಇರೋ ಹಾಗೆ ಭಾರ್ಗವಿ ಗೆಲ್ಲೋ ಹಾಗೆ ನೋಡ್ಕೋಬೇಕು ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಈಚೆ ನಿರ್ಮಲಾ, ಆದಷ್ಟು ಬೇಗ ಅಂದರೆ ಈ ಹಿಯರಿಂಗ್ನಲ್ಲೇ ಈ ಕೇಸ್ ಮುಗಿಬೇಕು, ಆಗ ನೆಮ್ಮದಿಯಾಗಿ ನಮ್ಮ ಅರ್ಜುನ್ ವಂದನ ಮದುವೆನ ಮಾಡ್ಬೋದು ಸಾಕ್ಷಿ ಅಂತಾರೆ. ಮುಗಿಯುತ್ತೆ ನೋಡ್ತಾ ಇರಿ ಅಕ್ಕ, ಅವಳೇನೋ ನಮ್ಮ ಭಾವನೆ ಎದುರು ಮಾತಾಡೋದು, ಸುಮ್ಮನೆ ಪದೇ ಪದೇ ಕಾಲು ಕೆದರ್ಕೊಂಡು ಜಗಳ ಮಾಡೋದು ಮಾಡೋಕೆ ಬರ್ತಾಳೆ. ಈ ಸಲ ಭಾವ ಅವಳನ್ನು ಸೋಲಿಸ್ತಾರಲ್ಲ, ಆಗ ಸೈಲೆಂಟಾಗಿ ಮನೆಗೆ ಹೋಗ್ತಾ ಇರ್ತಾಳೆ ಅಂತಾಳೆ ಸಾಕ್ಷಿ. ಆಗ ಅಲ್ಲೇ ಪೇಪರ್ ಓದ್ತಾ ಇದ್ದ ಚರಣ್, ಎಲ್ಲರೂ ಕೇಸ್ ಮುಗಿಸಿ ಮನೆಗೆ ಹೋಗೋದು, ಸುಮ್ಮನೆ ಭಾರ್ಗವಿಗೆ ಬೈಯದಿದ್ದರೆ ಇವರಿಬ್ಬರಿಗೆ ಸಮಾಧಾನನೇ ಇಲ್ಲ ಅಂತಾನೆ. ಏನಂದೆ ಚರಣ್ ಅಂತಾರೆ ನಿರ್ಮಲ. ಏನಿಲ್ಲ, ಅಪ್ಪ ಗೆಲ್ತಾರೆ ಅಂತ ಹೇಳಿದೆ ಅಂತಾನೆ ಚರಣ್. ಭಾವ ಏನೋ ಗೆಲ್ತಾರೆ, ಅಕಸ್ಮಾತ್ ಏನಾದರೂ ಆಗಿ ಸೋತ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂದಿದ್ದು ನಿನ್ನ ಅರ್ಧಂಗಿ ಎಲ್ಲಿ ಅಂತಾಳೆ ಸಾಕ್ಷಿ. ಎಲ್ಲೋ ಹೊರಗಡೆ ಹೋಗಿರ್ತಾಳೆ, ಅದು ಯಾರ ಮನೆ ಹಾಳು ಮಾಡೋಕೆ ಹೋಗಿರ್ತಾಳೋ ಏನೋ ಅಂತಾನೆ ಚರಣ್. ಸದ್ಯ ಮನೆ ಹಾಳು ಮಾಡದೇ ಇದ್ದರೆ ಸಾಕು ಅಂತಾರೆ ನಿರ್ಮಲಾ. ಆಗ ಬೃಂದ ಒಳಗೆ ಬರ್ತಾಳೆ. ನಿಂತ್ಕೋ, ಇವತ್ತು ಯಾರು ಗೆಲ್ತಾರೆ ಅಂತಾರೆ ನಿರ್ಮಲಾ. ಇನ್ಯಾರತ್ತೆ, ಮಾವನೇ ಗೆಲ್ಲೋದು, ಮಾ ಎಲ್ಲ ವ್ಯವಸ್ಥೆನೂ ನಾನು ಮಾಡಿದ್ದೀನಿ ಅಂತಾಳೆ ಬೃಂದ. ಪ್ರತಿ ಸಲ ಹೀಗೆ ಹೇಳ್ತೀಯ, ಆದರೂ ಎಡವಟ್ಟಾಗತ್ತೆ ಅಂತಾಳೆ ಸಾಕ್ಷಿ. ಈ ಸಲ ಹಾಗಾಗಲ್ಲ ಚಿಕ್ಕತ್ತೆ ಅಂತಾಳೆ ಬೃಂದ. ಅಮ್ಮ ಭಾರ್ಗವಿ, ಈ ಕೇಸ್ ಗೆದ್ರೆ ಈ ನನ್ನ ಹೆಂಡತಿ ನನಗೆ ಡಿವೋರ್ಸ್ ಕೊಟ್ಟು ಮನೆ ಬಿಟ್ಟು ಹೋಗ್ತಾಳೆ ತಾನೆ ಅಂತಾನೆ ಚರಣ್. ಡಿವೋರ್ಸ್ ಕೊಡ್ತಾಳೆ, ಮನೆಯೂ ಬಿಟ್ಟು ಹೋಗ್ತಾಳೆ. ನನ್ನ ಸೊಸೆ ಯಾವತ್ತೂ ನನ್ನ ಮಾತು ಮೀರಲ್ಲ ಅಲ್ವೇ ನಮ್ಮ ಮುದ್ದು ಸೊಸೆ ರಾಣಿ ಅಂತ ಸುಜಾತ ನಗ್ತಾರೆ. ಸಾಕ್ಷಿನೂ ನಗ್ತಾಳೆ. ಬೃಂದ ಸಿಟ್ಟಿಂದ ನೋಡ್ತಾಳೆ. ಈಚೆ ಜೆ ಪಿ ಇವರ ನರ್ ಮಣ ಮಾತಿಗಿಂತ ಕಣಕೃತಿ ಲೇಸು ಅಂತಾರೆ. ಅದಕ್ಕೆ ನನ್ನ ವಾದ ಮಂಡಿಸೋಕೆ ಮೊದಲು ಸಾಕ್ಷಿನ ನಿಮ್ಮ ಮುಂದೆ ಮಂಡಿಸೋಕೆ ಇಷ್ಟಪಡ್ತೀನಿ ಇವರನ್ನ.
ಶ್ಯಾಮ್ ಅಂತಾರೆ. ಶ್ಯಾಮ್ ಫೋಟೋನ ತಂದು ಕೊಟ್ಟು ಹೋಗ್ತಾನೆ. ಅದರಲ್ಲಿ ವಿಕ್ಕಿ ಸಂಧ್ಯಾ ಒಟ್ಟಿಗಿರೋ ಫೋಟೋ ಇರುತ್ತೆ. ನೋಡಮ್ಮ ಸಂಧ್ಯಾ, ಫಾರ್ಮ್ ಹೌಸಲ್ಲಿ ಸೆಲ್ಫಿ ಫೋಟೋ ತೊಗೊಂಡಿದ್ದೀರಲ್ಲ, ಅದನ್ನು ತೆಗ್ದಿದ್ದು ನೀವೇನಾ ಅಂತಾರೆ ಜಡ್ಜ್. ಮಹಾಸ್ವಾಮಿ, ನಾನೇ ಈ ಫೋಟೋ ತೆಗ್ದಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತಾಳೆ ಸಂಧ್ಯಾ. Your honour, ಫೋಟೋದಲ್ಲಿ ತಾನೇ ಇದ್ದರೂ ಅವಳಲ್ಲ ಅಂತ ಹೇಳ್ತಿದ್ದಾಳೆ ಅಂತಾರೆ ಜೆ ಪಿ. ಓಕೆ, ನೀವು ಕೂತ್ಕೊಳ್ಳಿ ಅಂತಾರೆ ಜಡ್ಜ್. Your honour, photo ನೋಡಿದ ಮೇಲೆ ನಿಮಗೆ ವಿಷಯ ಏನು ಅಂತ ಅರ್ಥ ಆಗಿದೆ ಅನ್ಕೋತೀನಿ. ನಾನು ಈಗಾಗಲೇ ಮೊದಲೇ ಹೇಳಿದ ಹಾಗೆ ಸಂಧ್ಯಾ ಬೆಟಗೇರಿ ವಿಕ್ರಮ್ ಆಸ್ತಿ ಅಂತಸ್ತನ್ನ ನೋಡಿ ಆಸೆಪಟ್ಟರು. ಅವರನ್ನು ಮದುವೆ ಆಗಬೇಕು ಅಂತ ಕೇಳ್ತಾರೆ. ವಿಕ್ರಮ್ ಇದಕ್ಕೆ ಒಪ್ಪದೆ ಬೇಸತ್ತು ತಾವೇ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ತಮ್ಮ ಆಟ ಬಯಲಾಗುತ್ತೆ ಅಂತ ಅಂದ್ಕೊಂಡು ಸಂಧ್ಯಾ ಅಡ್ವೊಕೇಟ್ ಭಾರ್ಗವಿ ಸೇರ್ಕೊಂಡು ಹೋಗಿ ಸ್ಟೇಷನಲ್ಲಿ ಇನ್ನೊಂದು ಕಂಪ್ಲೇಂಟ್ ಕೊಡ್ತಾರೆ. ಹಾಗಾಗಿ ಈ ಕೇಸು ಕೋರ್ಟ್ಗೆ ಬಂದಿದೆ. ಇಷ್ಟಕ್ಕೂ ಸುಮ್ಮನಾಗದೆ ನನ್ನನ್ನು ಮದುವೆ ಆಗದೆ ಇದ್ದರೆ ನಿನ್ನ ಮೇಲೆ ಮೆಲೆಸ್ಟೇಷನ್ ಕೇಸ್, ರೇಪ್ ಕೇಸ್ ಹಾಕಿ ನಿನಗೆ ಅವಮಾನ ಮಾಡ್ತೀನಿ ಅಂತ ವಿಕ್ರಮ್ ಭೂಪತಿನ ಹೆದರಿಸ್ತಾರೆ. ಈಗಾಗಲೇ ನೊಂದಿರೋ ವಿಕ್ರಮ್ ಭೂಪತಿ ತನಗೆ ತನ್ನ ಮನೆಯವರಿಗೆ ಆಗ್ತಾ ಇರೋ ಅವಮಾನ ಮರ್ಯಾದೆನ ಕಾಪಾಡೋಕೆ ಮದುವೆ ಆಗೋಕ್ಕೂ ಒಪ್ಕೊಂಡ್ರು ಅಂತಾರೆ ಜೆ ಪಿ. ಸಂಧ್ಯಾ ಬೆಟ್ಗೇರಿಯವರೇ, ಮದುವೆ ಫೋಟೋದಲ್ಲಿರೋದು ನೀವೇನಾ ಅಂತಾರೆ ಜಡ್ಜ್. ಇಲ್ಲ ಮಹಾಸ್ವಾಮಿ, ನನಗೇನು ಗೊತ್ತಿಲ್ಲ, ಇವರು ಹೇಳ್ತಿರೋದೆಲ್ಲ ಸುಳ್ಳು ಅಂತಾಳೆ ಸಂಧ್ಯಾ. ಓಕೆ, ನೀವು ಕೂತ್ಕೊಳ್ಳಿ ಅಂತಾರೆ ಜಡ್ಜ್. ಆದರೆ ಇವರ ಆಟ ಬೇರೆಯೇ ಇತ್ತು ಅಂತ ಆಮೇಲೆ ಗೊತ್ತಾಯಿತು your honour. Advocate Bhargavi, police, media ಅಂತ ಒಂದಿಷ್ಟು ಜನರನ್ನು ಅಲ್ಲಿಗೆ ಕರ್ಕೊಂಡು ಬಂದು ವಿಕ್ರಮ್ ಭೂಪತಿಯವರೇ ಸಂಧ್ಯಾ ಬೆಟಗೇರಿನ ಮದುವೆ ಆಗುವಂತ ಬಲವಂತ ಮಾಡ್ತಿದ್ದಾರೆ ಅಂತ ಒಂದು ದೊಡ್ಡ ಹಗರಣ ಮಾಡಿದರು your honour ಅಂತಾರೆ J P. Objection your honour, ಇದನ್ನೆಲ್ಲ ಮಾಡಿದ್ದು ಇದೇ ವಿಕ್ರಮ್ ಭೂಪತಿ, ಸಂಧ್ಯಾ ಅಲ್ಲ ಅಂತಾಳೆ ಭಾರ್ಗವಿ. ಭಾರ್ಗವಿಯವರೇ, ಇದಕ್ಕೆ ನಿಮ್ಮ ಹತ್ರ ಸಾಕ್ಷಿಗಳಿದೆಯಾ ಅಂತಾರೆ ಜಡ್ಜ್. ಆಗ ಭಾರ್ಗವಿ ಸುಮ್ಮನೆ ಕೂತ್ಕೋತಾಳೆ. Objection overrule, J P you can continue ಅಂತಾರೆ judge. Thank you your honour. Advocate Bhargavi ತಮ್ಮ ಕಟ್ಟುಕತೆನ ನಿಜ ಮಾಡೋಕೆ ಇವಾಗಲೂ ಪ್ರಯತ್ನ ಪಡ್ತಾ ಇದ್ದಾರೆ. ಇಂಥವರಿಗೆ ಏನು ಹೇಳೋಕ್ಕಾಗುತ್ತೆ? ಸಜ್ಜನನಾಗಿ ಜೀವನ ನಡೆಸೋ ವಿಕ್ರಮ್ ಭೂಪತಿ ತನ್ನ ತಂದೆ ಹಾದಿನಲ್ಲೇ ದೇಶಕ್ಕೆ ಒಳ್ಳೇದು ಮಾಡ್ತಾ ಇರುವ ವ್ಯಕ್ತಿ. ಇಂಥ ಸ್ವಚ್ಛವಾದ ಜೀವನದಲ್ಲಿ ಕೇಸ್ ಒಂದು ಕಪ್ಪು ಚುಕ್ಕಿಯಾಗಿ ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗ್ತಿದೆ your honour. Press, media, ಪೇಪರಲ್ಲಿ ಇವ್ರ ಹೆಸರು ಹಾಳಾಗೋದು ಹಾಗೆ ಮಾಡಿದ್ದಾರೆ. ಈಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಈ ಕೇಸ್ ವಿಡಿಯೋಗಳು ಓಡಾಡ್ತಾ ಇವೆ your honour. ಎಲ್ಲ ಸಾಕ್ಷಿಗಳನ್ನು ಪರಿಗಣಿಸಬೇಕು. ಒಬ್ಬ ವ್ಯಕ್ತಿಯ ಮಾನ ಕಳ್ಕೊಳ್ಳೋದಕ್ಕೆ ಎಂಥ ನೀಚ ಮಟ್ಟಕ್ಕೆ ಇಳಿಬಹುದು ಅನ್ನೋದಕ್ಕೆ ಉದಾಹರಣೆ ಈ ಸಂಧ್ಯಾ ಬೆಟಗೇರಿ your honour. ಇವರಿಗೆ ಮತ್ತು ಇವರಿಗೆ ಬೆಂಬಲ ಕೊಡ್ತಾ ಇರೋ ಅಡ್ವೊಕೇಟ್ ಭಾರ್ಗವಿಯವರಿಗೆ ಕಠಿಣ ಶಿಕ್ಷೆ ಕೊಟ್ಟು ನನ್ನ ಕಕ್ಷಿದಾರ ವಿಕ್ರಮ್ ಭೂಪತಿಯವರಿಗೆ ನ್ಯಾಯ ಕೊಡಬೇಕು ಅಂತ ಕೇಳ್ತೀನಿ. That's all your honour ಅಂತಾರೆ ಜೆ ಪಿ. ನೋಡಿಮ್ಮ, ನಿಮ್ಮ ಹತ್ರ ಇರೋ ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಡಾಕ್ಯುಮೆಂಟ್ಸ್ನ ನಿಮ್ಮ ಕೇಸ್ಗೆ ಸಹಾಯ ಆಗಿರೋದು ನಿಜ. ಆದರೆ ಅದರಿಂದ ವಿಕ್ರಮ್ ಭೂಪತಿ ಮೊಲೆಸ್ಟೇಷನ್ ಮಾಡಿದ್ದಾರೆ ಅಂತ ಸಾಬೀತು ಮಾಡೋಕ್ಕಾಗಲ್ಲ. ನಿಮ್ಮ ಹತ್ರ ಬೇರೆ ಏನಾದರೂ ಎವಿಡೆನ್ಸ್ ಇದೆಯಾ ಅಂತಾರೆ ಜಡ್ಜ್. ತಮ್ಮ ಕಣ್ಣಾರೆ ಎಲ್ಲನೂ ನೋಡಿರೋ ಒಬ್ಬ ಜೀವಂತ ಸಾಕ್ಷಿ ಇದ್ದಾರೆ your honour. ಅದಕ್ಕಿಂತ ಮುಂಚೆ ವಿಕ್ರಮ್ ಭೂಪತಿನ ಕ್ರಾಸ್ ಎಕ್ಸಾಮಿನೇಷನ್ ಮಾಡೋಕ್ಕೆ ಅನುಮತಿ ಕೊಡಬೇಕು ಅಂತ ಕೇಳ್ಕೊತೀನಿ your honour ಅಂತಾಳೆ ಭಾರ್ಗವಿ. ಪರ್ಮಿಷನ್ ಗ್ರ್ಯಾಂಟೆಡ್ ಅಂತಾರೆ judge. Thank you your honour. ನಿಮ್ಮ ಪೂರ್ತಿ ಹೆಸರು ಅಂತಾಳೆ ಭಾರ್ಗವಿ. ವಿಕ್ರಮ್ ಶಕ್ತಿ ಪ್ರಸಾದ್ ಭೂಪತಿ ಅಂತಾನೆ ವಿಕ್ಕಿ. ಹಾಗಾದರೆ ನಮ್ಮ ಹಾಲಿ ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಮಗ ನೀವೇನಾ ಅಂತಾಳೆ ಭಾರ್ಗವಿ. ಕೇಳೋದೇನು, ನಾನು ಎಮ್ ಎಲ್ ಎ ಮಗ ಅನ್ನೋದು ಇಡೀ ಊರಿಗೆ ಗೊತ್ತು ಅಂತಾನೆ Vicky. Number forty two eight ಎಂಟನೇ ಮೇಯ್ನ್ ಕನಕಪುರ ರಸ್ತೆ ಶಕ್ತಿ ಫಾರ್ಮ್ ಹೌಸ್ ನಿಮ್ಮದೇನಾ ಅಂತ ಅಂತಾಳೆ ಭಾರ್ಗವಿ. ಹೌದು ನಮ್ಮದೇ ಅಂತಾನೆ Vicky. Note this point your honour, ಅವತ್ತು ಘಟನೆ ನಡೆದಿದ್ದ ದಿನ ಅಂದರೆ ಮಾರ್ಚ್ ಮೂರನೇ ತಾರೀಕು ನೀವು ಅದೇ ಫಾರ್ಮ್ ಹೌಸಲ್ಲಿ ಇದ್ರಾ ಅಂತಾಳೆ ಭಾರ್ಗವಿ. ಹೌದು, ನಾನಷ್ಟೇ ಅಲ್ಲ ನನ್ನ ಫ್ರೆಂಡ್ಸ್ ಕೂಡ ಇದ್ದರು ಅಂತಾನೆ ವಿಕ್ಕಿ. ಅವತ್ತು ಏನು ಪಾರ್ಟಿ ಮಾಡ್ತಿದ್ರಿ ಅಂತ ಹೇಳಿದ್ರಲ್ಲ, ಅವತ್ತು ನೀವು ಕುಡಿಯೋಕೆ ಏನು ತೊಗೊಂಡ್ರಿ? I mean beer, whisky ಅಂತಾಳೆ ಭಾರ್ಗವಿ. ಹಾಂ, ಐದು ಬಿಯರ್ ನಾಲ್ಕು ಫುಲ್ ಬಾಟಲ್ ವಿಸ್ಕಿ ಅಂತಾನೆ ವಿಕ್ಕಿ. ಪರವಾಗಿಲ್ವೇ, ಅವತ್ತು ನಡೆದಿದ್ದೆಲ್ಲ ನಿಮಗೆ ಚೆನ್ನಾಗೇ ನೆನಪಿದೆ. ಅವತ್ತು ಸಂಧ್ಯಾ ನಿಮ್ಮ ಫಾರ್ಮ್ ಹೌಸ್ಗೆ ಬಂದಿದ್ಲು ಅಂದ್ರಲ್ಲ, ಯಾಕೆ ಬಂದಿದ್ರು ಅಂತಾಳೆ ಭಾರ್ಗವಿ. ಪೂಜೆ ಪ್ರಸಾದ ಕೊಡೋ ನೆಪದಲ್ಲಿ ಬಂದಿರ್ಬೋದು ಅಂತಾನೆ ವಿಕ್ಕಿ. ಯಾವ ಪೂಜೆ ಪ್ರಸಾದ ಕೊಡೋಕೆ ಬಂದಿದ್ರು ಅಂತಾಳೆ ಭಾರ್ಗವಿ. ಅದೇನೋ ಗಣೇಶನ ಪ್ರಸಾದ ಅಂತಾನೆ ವಿಕ್ರಮ್. ಅವತ್ತು ಇದ್ದಿದ್ದು ಗಣೇಶ ಪೂಜೆ ಅಲ್ಲ, ಸತ್ಯನಾರಾಯಣ ಪೂಜೆ. Note this point your honour. ಅವತ್ತು ಎಷ್ಟು ಬಿಯರ್ ವಿಸ್ಕಿ ಬಾಟಲ್ಗಳಿದ್ವು ಅಂತ ನೆನಪಿರೋ ವಿಕ್ಕಿಗೆ ಅವತ್ತು ಯಾವ ಪೂಜೆ ಇದೆ ಅಂತಲೇ ನೆನಪಿಲ್ಲ. ನೀವು ಅಷ್ಟೊಂದು ಸ್ಟಡಿ ಆಗಿದ್ರಿ ಅಲ್ವಾ ವಿಕ್ಕಿ? ಅವತ್ತು ಸಂಜೆ ನಿಮ್ಮ ಫಾರ್ಮ್ ಹೌಸ್ಗೆ ಬಂದಿದ್ರು ಅಂತ ಹೇಳಿದ್ರಲ್ಲ, ಅವರು ಯಾವ ಬಣ್ಣದ ಬಟ್ಟೆ ಹಾಕಿದ್ರು? ಕೇಸರಿ ಬಣ್ಣದ, ನೀಲಿ ಬಣ್ಣದ ಅಂತಾಳೆ ಭಾರ್ಗವಿ. ನೀಲಿ ಬಣ್ಣ ಅಂತಾನೆ ವಿಕ್ಕಿ. ಕರೆಕ್ಟಾಗಿ ಹೇಳಿದರೆ ವಿಕ್ಕಿ ಅವರೇ, ಸಂಧ್ಯಾನ ತುಂಬ ಚೆನ್ನಾಗಿ ಗಮನಿಸಿದ್ದೀರಾ ಅಂತಾಳೆ ಭಾರ್ಗವಿ. ಏನು ಹೇಳಬೇಕೋ ಹೇಳ್ದೆ, ಏನು ಹೇಳಬಾರ್ದು ಎಲ್ಲ ಹೇಳ್ತಾನೆ ಅಂತ ಶ್ಯಾಮ್ ಯೋಚನೆ ಮಾಡ್ತಾನೆ. ಸಂಧ್ಯಾ ಅವತ್ತು ನಿಮ್ಮ ಹತ್ರ ಅಸಭ್ಯವಾಗಿ ನಡ್ಕೊಂಡ್ರು ಅಂತ ಹೇಳಿದ್ರಲ್ಲ, ಎಲ್ಲಿ ಮುಟ್ಟಿದ್ರು, ಎಲ್ಲೆಲ್ಲಿ ಮುಟ್ಟಿದ್ರು ಅಂತಾಳೆ ಭಾರ್ಗವಿ. ವಾಟ್ ಅಂತಾನೆ ವಿಕ್ಕಿ. ಅಬ್ಜೆಕ್ಷನ್ your honour, ನನ್ನ ಕಕ್ಷಿದಾರರನ್ನು ಬಹಳ ಮುಜುಗರ ಪಡಿಸ್ತಿದ್ದಾರೆ ಅಂತಾರೆ J P. J P sir, ಅವತ್ತು ಕೋರ್ಟಲ್ಲಿ ನೀವು ಕೇಳಿದ ಪ್ರಶ್ನೆಗಳನ್ನು ನೀವು ಮರ್ತಿದ್ದೀರಾ ಅನಿಸುತ್ತೆ. ಕೋರ್ಟ್ಗೆ ಎಲ್ಲ ಡಿಟೇಲಾಗಿ ಗೊತ್ತಾಗಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಎಲ್ಲ ಬಿಡಿಸಿ ಬಿಡಿಸಿ ಕೇಳ್ತಾ ಇದ್ದೀನಿ ಅಷ್ಟೇ ಅಂತಾಳೆ ಭಾರ್ಗವಿ. ಅಬ್ಜೆಕ್ಷನ್ ಓವರ್ ರೂಲ್ ಅಂತಾರೆ ಜಡ್ಜ್. Thank you. ನೀವು ಹೇಳಿ ವಿಕ್ರಮ್, ಹೋ ಹೋಗಲಿ, ನೀವು ಅವರನ್ನು ಎಲ್ಲಿ ಮುಟ್ಟಿದ್ರಿ ಅಂತಾಳೆ ಭಾರ್ಗವಿ. ನಾನು ಸಂಧ್ಯಾನ ಮುಟ್ಟೇ ಇಲ್ಲ ಅಂತಾನೆ ವಿಕ್ಕಿ. ಸಂಧ್ಯಾ ಅಲ್ಲ ವಿಕ್ರಮ್, ಮೇಘನನ ನೀವು ಎಲ್ಲಿ ಮುಟ್ಟಿದ್ರಿ ಅಂತಾಳೆ ಭಾರ್ಗವಿ. ಮೇಘನನ ಅಂತಾಳೆ ವಿಕ್ಕಿ. ಹೌದು, ಅವತ್ತು ಮಾರ್ಚ್ ಮೂರನೇ ತಾರೀಕು ಸಂಧ್ಯಾ ಬರೋಕ್ಕೂ ಮುಂಚೆ ಇಪ್ಪತ್ತೆರಡು ವರ್ಷದ ಮೇಘನನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ಫಾರ್ಮ್ ಹೌಸಲ್ಲಿ ಬಲಾತ್ಕಾರ ಮಾಡಿದ್ರಲ್ಲ, ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತಾಳೆ ಭಾರ್ಗವಿ. ಅಬ್ಜೆಕ್ಷನ್ your honour, ಸುಳ್ಳು ಹೇಳಿ ಕೇಸಿನ ದಿಕ್ಕನ್ನು ತಪ್ಪಿಸೋ ಪ್ರಯತ್ನ ಪಡ್ತಿದ್ದಾರೆ ಅಂತಾರೆ ಜೆ ಪಿ. ಮೇಘನಾ ಅನ್ನೋ ಹುಡುಗಿನ ಕರ್ಕೊಂಡು ಬರಲಿಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಸರ್ ಅಂತಾಳೆ ಭಾರ್ಗವಿ. ಅಬ್ಜೆಕ್ಷನ್ ಓವರ್ ರೂಲ್ ಅಂತಾರೆ ಜಡ್ಜ್. ಅವತ್ತು ಸಂಧ್ಯಾ ಅವರು ಬರೋಕ್ಕೂ ಮುಂಚೆ ಕುಡ್ದು ಅಮಲ್ನಲ್ಲಿದ್ದ ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಮೇಘನಾ ಅವರನ್ನು ಕರೆತಂದು ಅವ್ರ ಮೇಲೆ ಬಲಾತ್ಕಾರ ಮಾಡಿದ್ದಾರೆ your honour. ಅವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂದಿದ್ದಕ್ಕೆ ಅವ್ರ ಮುಖದ ಮೇಲೆ ಆ್ಯಸಿಡ್ ಹಾಕಿದ್ದಾರೆ your honour ಅಂತಾಳೆ ಭಾರ್ಗವಿ. ಇಲ್ಲ your honour, ನಾನೇನೂ ಮಾಡಿಲ್ಲ, ಅವಳು ಯಾರು ಅಂತಲೇ ನನಗೆ ಗೊತ್ತಿಲ್ಲ, ಸುಳ್ಳು ಹೇಳ್ತಿದ್ದಾರೆ ಅಂತಾನೆ ವಿಕ್ಕಿ. ಯಾವುದು ಸುಳ್ಳು? ಅವಳನ್ನು ಮುಟ್ಟಿ ಸುಳ್ಳ, ಬಟ್ಟೆ ಹರಿದಿ ಸುಳ್ಳ, ಬಿಟ್ಟರೆ ರೇಪ್ ಮಾಡಿದ್ದು ಸುಳ್ಳು ಅಂತೀರೇನೋ ಅಲ್ವಾ my lord? ಈತ ತನ್ನ ಕಾಮುಕತನದಿಂದ ಇಪ್ಪತ್ತೆರಡು ವರ್ಷ ಚಿಕ್ಕ ಹುಡುಗಿ ಮೇಲೆ ಬಲಾತ್ಕಾರ ಮಾಡಿದ್ದಾನೆ. ಅವಳು ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟಾಗ ಅವಳ ಮೇಲೆ ಆ್ಯಸಿಡ್ ಹಾಕಿದ್ದಾನೆ. ಅನ್ ಅದನ್ನು ಪೊಲೀಸರ ಹತ್ರ ಹೇಳೋಕ್ಕೆ ಬಂದ ಅವನ ಫ್ರೆಂಡ್ ಜೀವನ್ ಅನ್ನೋರನ್ನು ಕೊಲೆ ಮಾಡಿದ್ದಾನೆ. ಇವನು ಮಾಡಿರೋ ತಪ್ಪಿಗೆ ಇವನಿಗೆ ಜೀವಾವಧಿ ಅನ್ನೋ ಕಠಿಣ ಶಿಕ್ಷೆ ಕೊಡಬೇಕು your honour ಅಂತಾಳೆ ಭಾರ್ಗವಿ. ಇಲ್ಲ, ನಾನು ಕೊಲೆ ಮಾಡಿಲ್ಲ ಅಂತಾನೆ ವಿಕ್ಕಿ. ಹಾಗಿದ್ರೆ ಜೀವನ್ ಎಲ್ಲಿ ಅಂತಾಳೆ ಭಾರ್ಗವಿ. ಕಾಣೆಯಾಗಿದ್ದಾನೆ ಅಂತಾನೆ ವಿಕ್ಕಿ. ಇಲ್ಲ, ಕೊಲೆ ಆಗಿದ್ದಾನೆ. ಸಾಲದಕ್ಕೆ ಆ ಮೇಘನ ಅನ್ನೋಳ ಮೇಲೆ ಅತ್ಯಾಚಾರ ಮಾಡಿದ್ದೀರಾ ಅಂತಾನೆ ಅಂತಾಳೆ ಭಾರ್ಗವಿ. ಇಲ್ಲ, ಮೇಘನ ಅನ್ನೋ ಹುಡುಗಿ ಯಾರು ಅಂತ ನನಗೆ ಗೊತ್ತಿಲ್ಲ ಅಂತಾನೆ ವಿಕ್ರಮ್. ಬಲಾತ್ಕಾರ ಮಾಡಿ ಆ್ಯಸಿಡ್ ಕೂಡ ಎರಚಿದ್ದೀರಾ ಅಂತಾಳೆ ಭಾರ್ಗವಿ. ಇಲ್ಲ ಅಂತಾನೆ ವಿಕ್ಕಿ. ಇಲ್ಲ, ಅವರನ್ನು ಅತ್ಯಾಚಾರ ಮಾಡಿ ಕೊಲೆ ಪ್ರಯತ್ನನೂ ಮಾಡಿದ್ದೀರಾ ಅಂತಾಳೆ ಭಾರ್ಗವಿ. ನಾನೇನು ಮಾಡಿಲ್ಲ, ನನ್ನ ನಂಬಿ ಅಂತಾನೆ ವಿಕ್ಕಿ. ಹಾಗಿದ್ರೆ ನೀವು ಬಲಾತ್ಕಾರ ಮಾಡಿಲ್ವಾ ಅಂತಾಳೆ ಭಾರ್ಗವಿ. ಇಲ್ಲ, ಮಾಡಿಲ್ಲ ಅಂತಾನೆ ವಿಕ್ಕಿ. ಹಾಗಾದರೆ ಮಾಲೆಸ್ಟ್ ಮಾಡಿದ್ರಾ ಅಂತಾಳೆ ಭಾರ್ಗವಿ. ಇಲ್ಲ, ನಾನು ಮೇಘನಾಗೇನು ಮಾಡಿಲ್ಲ ಅಂತಾನೆ ವಿಕ್ಕಿ. ಹಾಗಾದರೆ ಇನ್ಯಾರಿಗೆ ಮೊಲೆಸ್ಟ್ ಮಾಡಿದ್ರಾ ಅಂತಾಳೆ ಭಾರ್ಗವಿ. ಸಂಧ್ಯಾಗೆ ಅಂತಾನೆ ವಿಕ್ಕಿ. ಆಗ ಸಂಧ್ಯಾ ಪ್ರತಾಪ್ ನಗ್ತಾರೆ. ಜೆ ಪಿ ಶಾಕ್ ಆಗ್ತಾರೆ. ಸತ್ಯಾಂಶನ ಅವ್ರ ಬಾಯಿಂದನೇ ಹೊರಗೆ ಬಿದ್ದಿದೆ. That's all your honour ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.